ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi kitchen. ನಾನು ಸುಮಂಗಲಾ ಭಟ್. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ತುಂಬ ರುಚಿಕರವಾದ ಒಂದು ಹೊಸ ರೀತಿಯ ಬೋಂಡ ಮಾಡಿದ್ದೀನಿ. ಕ್ಯಾಪ್ಸಿಕಮ್ಗೆ ಆಲೂಗೆಡ್ಡೆ ಸ್ಟಫ್ಡ್ ಮಾಡಿ ಸ್ನ್ಯಾಕ್ಸ್ ಮಾಡಿದ್ದೀನಿ. ಇದು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಫ್ರೆಂಡ್ಸ್, ಈ ವಿಡಿಯೋವನ್ನು ಕಡೆ ತನಕ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮಲ್ಲೊಂದು ರಿಕ್ವೆಸ್ಟ್, ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಬರುತ್ತೆ, ಅದು ಮಿಸ್ ಆಗೋದಿಲ್ಲ. ನಿಮಗೆ ಇಷ್ಟ ಆದರೆ ಅದನ್ನು ಕಲೀಲಿಕ್ಕೆ ಆಗುತ್ತೆ. ಫ್ರೆಂಡ್ಸ್, ಮೊದಲು ಮೂರು ಕ್ಯಾಪ್ಸಿಕಮ್ ನಾನು ತೊಗೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಇದನ್ನು ಈಗ ನಾವು ಕಟ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಕ್ಯಾಪ್ಸಿಕಮಲ್ಲಿ ಗೆರೆ ಇರುತ್ತಲ್ಲ, ಮೊದಲು ಆ ಗೆರೆ ಮೇಲೆ ಕಟ್ ಮಾಡ್ಕೊಳ್ಳಿ. ನೋಡಿ, ನಂತರ ನಾವು ಈ ರೀತಿ ಮಧ್ಯದಲ್ಲಿ ಕಟ್ ಮಾಡ್ಕೊಳ್ಬೇಕು. ಮುಂದೆ ನಾವು ಆಲೂಗೆಡ್ಡೆನ ಬೇಯಿಸಿರ್ತೇವಲ್ಲ, ಅದನ್ನು ತುಂಬಲಿಕ್ಕೆ ಬರೋ ಹಾಗೆ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಕಟ್ ಮಾಡ್ಕೊಳ್ಳಿ. ಎಲ್ಲವುದನ್ನು ಕಟ್ ಮಾಡಿ ಆಗಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ತುಂಬಿ ಸೈಡಿಗೆ ಇಟ್ಕೊಳ್ಳೋಣ. ಇಲ್ಲಿ ನಾನು ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇದನ್ನು ಮಧ್ಯದಲ್ಲೇ ಕಟ್ ಮಾಡಿ ಮಗುಚಿ ಇಟ್ಟಿದ್ದೀನಿ. ಕುಕ್ಕರಿಗೆ ಹಾಕಿ ಮುಳುಗುವಷ್ಟು ನೀರು ಹಾಕಿ ಇದರ ಲಿಡ್ ಮುಚ್ಚಿ ಸ್ಟೋವ್ ಮೇಲೆ ಇಟ್ಟು ಸ್ಟೋವ್ ಆನ್ ಮಾಡ್ಕೊಳ್ಳೋಣ. ಇದನ್ನು ನಾಲ್ಕು ವಿಷಲ್ ಕೂಗಿಸ್ಕೊಳ್ಬೇಕು, ಆಗಲೇ ಚೆನ್ನಾಗಿ ಬೆಂದಿರುತ್ತೆ. ನಾಲ್ಕು ವಿಷಲ್ ಕೂಗಿದೆ. ಈಗ ಸ್ಟೋವ್ ಆಫ್ ಮಾಡ್ಕೊಳ್ಳೋಣ. ಆಲೂಗೆಡ್ಡೆ ಚೆನ್ನಾಗಿ ಬೆಂದಿದೆ. ಈ ರೀತಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಆಲೂಗೆಡ್ಡೆ ಸಿಪ್ಪೆನೆಲ್ಲ ಸುಲಿದು ಈ ರೀತಿ ಇಟ್ಕೊಳ್ರಿ. ಇದನ್ನು ಈಗ ತುರ್ಕೊಳ್ಳೋಣ. ಈ ರೀತಿ ತುರ್ಕೊಂಡ್ರೆ ಸ್ಟಫ್ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಇದಕ್ಕೆ ಮಸಾಲೆ ಹಾಕ್ಕೊಳ್ಬೇಕು, ಅದಕ್ಕಾಗಿ ಮಸಾಲೆ ತಯಾರು ಮಾಡೋಣ. ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಒಂದು ಇಂಚ್ ಶುಂಠಿ, ಒಂದು ಟೀ ಸ್ಪೂನ್ ಜೀರಿಗೆ, ಐದಾರು ಹಸಿಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು. ಇಲ್ಲಿ ಉಪ್ಪು ಹಾಕಿದ್ದು ಸ್ಕಿಪ್ ಆಗಿದೆ, ಒಂದು ಟೀ ಸ್ಪೂನ್ ಉಪ್ಪನ್ನು ಹಾಕ್ಕೊಳ್ಳಿ ಇದಕ್ಕೆ. ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ತರಿತರಿಯಾಗಿ ರುಬ್ಕೊಂಡು ಬರೋಣ. ಇದಕ್ಕೆ ನೀರು ಹಾಕಬಾರ್ದು. ಈ ರೀತಿ ನೀರು ಹಾಕದೇನೆ ತರಿತರಿಯಾಗಿ ರುಬ್ಕೊಳ್ರಿ. ಮಸಾಲೆನ ತುರಿದ ಆಲೂಗೆಡ್ಡೆಗೆ ಮಿಕ್ಸ್ ಮಾಡ್ಕೊಳ್ರಿ. ತುರಿದ ಆಲೂಗೆಡ್ಡೆ ಮತ್ತು ಮಸಾಲೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲೂಗೆಡ್ಡೆ ಮತ್ತು ಮಸಾಲೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಗಿದೆ. ಈಗ ಕ್ಯಾಪ್ಸಿಕಮ್ಗೆ ಈ ರೀತಿ ಉಂಡೆ ಮಾಡಿ ಅದನ್ನು ತುಂಬೋಣ. ಎಲ್ಲದನ್ನು ಈ ರೀತಿ ತುಂಬಿ ಒಂದು ಸೈಡಿಗೆ ಇಟ್ಕೊಳ್ಳಿ. ಈಗ ಕಡಲೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಈ ಮಾಪಲ್ಲಿ ಒಂದು ಮಾಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ನೀವು ಯಾವುದೇ ಮಾಪಲ್ಲಿ ತೊಗೊಳ್ಬೋದು. ಇದಕ್ಕೆ ಅರ್ಧ ಮಾಪ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ, ಒಂದು ಟೀ ಸ್ಪೂನ್ ಜೀರಿಗೆ ಪುಡಿ, ಅರ್ಧ ಟೀ ಸ್ಪೂನ್ ಓಮ್ ಕಾಳು ಅಂದರೆ ಅಜ್ವೈನ್, ರುಚಿಗೆ ತಕ್ಕಷ್ಟು ಉಪ್ಪು ಇಲ್ಲಿ ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಚಿಟಿಕೆ ಅಡುಗೆ ಸೋಡಾ. ಇವಿಷ್ಟನ್ನು ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ರಿ. ಇದಕ್ಕೆ ಸ್ವಲ್ಪ ಬಿಸಿ ಬಿಸಿ ಎಣ್ಣೆ ಹಾಕ್ಕೊಳ್ಳೋಣ. ಬಿಸಿ ಎಣ್ಣೆ ಹಾಕಿದ ಮೇಲೆ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಗಿದೆ. ಈಗ ಮಧ್ಯದಲ್ಲಿ ಒಂದು ಹೊಂಡದ ಥರ ಮಾಡ್ಕೊಳ್ಳೋಣ.
ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಅದನ್ನು ತಿರುಗಿಸ್ತಾ ಹೋಗೋಣ. ಈ ರೀತಿ ಮಾಡಿದರೆ ಹಿಟ್ಟು ಗಂಟಾಗೋದಿಲ್ಲ. ನೀರು ಹಾಕ್ತಾ ಹಾಕ್ತಾ ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ರಿ. ಈಗ ಚೆನ್ನಾಗಿ ಬೀಟ್ ಆಗ್ತಾ ಇದೆ. ದೋಸೆ ಹಿಟ್ಟಿನ ಥರ ಆಗೋ ತನಕನೂ ಇದನ್ನು ಬೀಟ್ ಮಾಡ್ಕೊಳ್ರಿ. ನೋಡಿ, ಗುಳ್ಳೆ ಗುಳ್ಳೆ ಹೇಳ್ತಾ ಇದೆ. ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು, ಆಗ್ಲೇ ಬೋಂಡ ಉಬ್ಬಿ ಉಬ್ಬಿ ಬರುತ್ತೆ. ಒಂದು ಪ್ಲೇಟಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ತಗೊಳ್ರಿ. ಈಗ ಸ್ಟಫ್ಡ್ ಮಾಡಿದ ಕ್ಯಾಪ್ಸಿಕಮನ್ನು ಅದರಲ್ಲಿ ಕೋಟಿಂಗ್ ಮಾಡ್ಕೊಳ್ರಿ ಎಲ್ಲದನ್ನು. ನೋಡಿ, ಈ ರೀತಿ ಕೋಟಿಂಗ್ ಮಾಡಬೇಕು. ಈ ರೀತಿ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಕೋಟಿಂಗ್ ಮಾಡಿದರೆ ಸಾಕು. ಕೋಟಿಂಗ್ ಮಾಡಿದ್ದನ್ನೆಲ್ಲ ಒಂದು ಸೈಡಿಗೆ ಇಟ್ಕೊಳ್ಳೋಣ. ಎಲ್ಲದನ್ನು ಕೋಟಿಂಗ್ ಮಾಡಿ ಆಗಿದೆ. ಸ್ಟೋವ್ ಮೇಲೆ ಕಡಾಯಿ ಇಟ್ಟು ಸ್ಟೋವ್ ಆನ್ ಮಾಡಿ ಅದಕ್ಕೆ ಅರ್ಧದಷ್ಟು ಎಣ್ಣೆ ಹಾಕೊಳ್ರಿ. ಈಗ ಎಣ್ಣೆ ಚೆನ್ನಾಗಿ ಕಾಯಲಿ, ಹಾಗೆ ವೆಯ್ಟ್ ಮಾಡೋಣ. ಇಲ್ಲಿ ಒಂದು ಟಿಪ್ ಹೇಳ್ತೀನಿ, ಎಣ್ಣೆ ಕಾದಿದೆ ಅಂತ ತಿಳಿಲಿಕ್ಕೆ ನೋಡಿ, ಕೆಳಗಡೆಯಿಂದ ಎಲ್ಲ ಬಬ್ಬಲ್ಸ್ ಹೇಳ್ತಾ ಇದೆ. ಈಗ ಎಣ್ಣೆ ಕಾಯ್ತಾ ಬಂತು ಅಂತ ಸ್ವಲ್ಪ ಎಣ್ಣೆ ಹೊಗೆ ಆಡ್ಲಿಕ್ಕೆ ಹತ್ತಿದ ಕೂಡಲೇ ಈಗ ನಾವು ಕರಿಲಿಕ್ಕೆ ಶುರು ಮಾಡ್ಬೋದು. ಕ್ಯಾಪ್ಸಿಕಮ್ ಚೆನ್ನಾಗಿ ಕೋಟಿಂಗ್ ಆಗೋ ಹಾಗೆ ಕಡಲೆ ಹಿಟ್ಟಲ್ಲಿ ಅದ್ದಿಗ ಹಾಕ್ಕೊಳ್ಳೋಣ. ಮೀಡಿಯಮ್ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಬೋಂಡ ಕೆಳಗಡೆ ಬ್ರೌನ್ ಕಲರ್ಗೆ ತಿರುಗಿದೆ. ಈಗ ಎಲ್ಲದನ್ನು ಮುಗುಚಿ ಹಾಕ್ಕೊಳ್ರಿ. ಈ ರೀತಿ ಬ್ರೌನ್ ಕಲರಿಗೆ ಬರೋ ತನಕ ಅದನ್ನು ತಿರುಗಿಸಿ ತಿರುಗಿಸಿ ಹಾಕ್ತಾ ಇರಬೇಕು. ಇಲ್ಲಿ ಒಂದು ಟಿಪ್ ಹೇಳ್ತೀನಿ ನೋಡಿ, ಬೋಂಡ ಆಗ್ತಾ ಬಂದಿದೆ. ಈಗ ನಾವು ಇದನ್ನು ಹೈ ಫ್ಲೇಮ್ ಮಾಡ್ಕೊಳ್ಬೇಕು. ಈ ರೀತಿ ಹೈ ಫ್ಲೇಮ್ ಮಾಡಿಕೊಂಡು ಅದು ಕುದಿಲಿಕ್ಕೆ ಹತ್ತಿದ ಮೇಲೆ ಎಲ್ಲ ಬೋಂಡನ್ನು ತೆಗಿಬೇಕು. ಆಗ ಅದು ಎಣ್ಣೆ ಕುಡಿಯುವುದಿಲ್ಲ, ಬಿಸಿ ಬಿಸಿ ಇರುತ್ತಲ್ಲ, ಎಣ್ಣೆ ಎಲ್ಲ ಕೆಳಗೆ ಇಳಿದು ಹೋಗುತ್ತೆ. ಇಲ್ಲಿ ನಾನು ಹೈ ಫ್ಲೇಮ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಇದಾಗಿದೆ. ಈಗ ಇದನ್ನು ತೆಗಿತಾ ಇದ್ದೀನಿ. ಫ್ರೆಂಡ್ಸ್, ಬಿಸಿ ಬಿಸಿ ಟೇಸ್ಟಿ ಟೇಸ್ಟಿ ಬೋಂಡ ತಯಾರಾಗಿದೆ. ಇದು ತುಂಬಾ ರುಚಿಯಾಗಿರುತ್ತೆ. ಇದನ್ನು ಒಂದು ಸಾರಿ ಕಲ್ತು ಮಾಡಿದರೆ ನೀವು ಮತ್ತೆ ಮತ್ತೆ ಮಾಡ್ತೀರಾ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಾಗಿದೆ ಅಂತ ತಿಳಿಸ್ರಿ. ಹಾಗೇನೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you so much. Bye bye.